ಸುಟ್ಟರೂ ಗಟ್ಟಿಯಾಗು ಇಟ್ಟಿಗೆಯಂತೆ, ಬೆಂದರೂ ಒಳೆಯಬೇಕು ಚಿನ್ನದಂತೆ. ಆಗಬಾರದಾಗಿತ್ತು ಆಗಿದೆ, ಕಾಣದ ಕೈಗಳ ಕೈವಾಡ ಅಡಗಿದೆ. ದೇವರಾಗುವ ಸಮಯ ಬಂದಿದೆ, ದೇವರಾಗಿ ಜಗಕ್ಕೆ ನೀನು ತೋರಬೇಕಿದೆ, ದೇವರಾಗಿ ಇತಿಹಾಸ ಬರೆಯಬೇಕಿದೆ. ಚಾಲೆಂಜಿಂಗ್ ಸ್ಟಾರ್, ನಿಮಗೆ ಚಾಲೆಂಜು ಎದುರಿದೆ. ಬದಲಾಗಿದ್ದಾರೆ ಆಲ್ರೆಡಿ. ಯಾಕೆ ಬದಲಾಗಿದ್ದಾರೆ ಅಂತಂದ್ರೆ, ಆ ಜೈಲು ಆ ಪಾಠ ಕಲಿಸ್ಬಿಡುತ್ತೆ. ಬದಲಾಗ್ತಾರೆ ಅನ್ನೋದಕ್ಕಿಂತ ದೊಡ್ಡ ವಿಷಯ ನಾನು ಹೇಳ್ಬೇಕಂದ್ರೆ, ಈ ಜಗತ್ತನ್ನೇ ಮೆಚ್ಚುವಂತ ವ್ಯಕ್ತಿ ಆಗ್ತಾರೆ. ಸ್ನೇಹಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಒಂದಾಗಿ ಸಂದೇಶ ನೀಡಬಹುದಲ್ಲ. ಕನ್ನಡದ ಆಸ್ತಿ ನೀವು ಬದಲಾಗಬೇಕು. ಕನ್ನಡದ ಬಾವುಟನ ಇಡೀ ಜಗಕ್ಕೆ ತೋರಿಸ್ಬೇಕು. ದ್ವೇಷ ಅನ್ನೋದು ವಿಷಾನ ನಾವು ಕುಡಿದು ಬೇರೆಯವರು ಸಾಯ್ಲಿ ಅಂತ ಬಯಸೋದೇ ದ್ವೇಷ ಅಂತೆ. ಲಾಸ್ಟ್ ಫೋರ್ತ್ ಟೈಮ್ ಅವರು ಬೇಜಾರು ಮಾಡ್ಕೊಂಡ್ಬಿಟ್ರು. ನನಗೆ ಏನು ಎಣ್ಣೆ ಗಿಣ್ಣೆ ಹೊಡಿಬೇಕು ಅಂತ ಫೋನ್ ಮಾಡಿದ ತಕ್ಷಣ ಅವರು ಅಮೌಂಟ್ ಹಾಕ್ತಾರೆ.